ಇಂಡಿಯಾದ ಬಗ್ಗೆ ಹೆಚ್ಚು ಗೊತ್ತೇ ಇಲ್ಲದ, ಇಂಡಿಯಾನ ಲೈಫಲ್ಲೇ ವಿಸಿಟ್ ಕೂಡ ಮಾಡಿರದ ಲಾಯರ್ ಒಬ್ರು ಇಂಡಿಯಾ ಪಾಕಿಸ್ತಾನ ಪಾರ್ಟಿಷನ್ ಮಾಡಿದ್ರು ಅಂತ ನಿಮಗೆ ಗೊತ್ತಾ? Have you heard of Sir Cyril Radcliffe, one of the brilliant lawyers of his time? ಇನ್ನು ಬಾರ್ಡರ್ಸ್ ಗಳನ್ನ ಬರೆಯೋದ್ರಲ್ಲಂತೂ ಝೀರೋ ಎಕ್ಸ್ಪೀರಿಯನ್ಸ್. ವೆಲ್, ಈ ಪಾಯಿಂಟೇ ನಮಗೆ ಅಡ್ವಾಂಟೇಜ್ ಅಂತ twenty seventh of June Radcliffe ನ ಭಾರತಕ್ಕೆ ಕರೆಸ್ಕೊಂಡ್ರು. ಇವರಿಗೆ ಬಾರ್ಡರ್ ನ ಬರೆಯೋ ಕೆಲಸ ಕೊಡ್ಲಾಯ್ತು ಹಾಗೂ ಇದಕ್ಕೆ ಇವರಿಗೆ ಸಿಕ್ಕ ಅವಧಿ ಐದು ವಾರ. ರೆಡ್ ಕ್ಲಿಫ್ ಇಲ್ಲಿಗೆ ಬಂದು ಪಾರ್ಟಿಷನ್ ಕೆಲಸ ಪ್ರಾರಂಭ ಮಾಡುವಾಗ್ಲೂ ಇಲ್ಲಿನ ಪಾರ್ಟಿಷನ್ ಮಾಡಬೇಕಾಗಿರೋ ಜಾಗ ನೋಡಿರ್ಲಿಲ್ಲ. ಕಾರಣ ಲ್ಯಾಕ್ ಆಫ್ ಟೈಮ್. ನಾಲ್ಕು ಗೋಡೆಗಳ ಮಧ್ಯೆ ಒಂದು ಎಸ್ಟೇಟ್ ಅಲ್ಲಿ ಕೂತು ಒಂದು ದೇಶವನ್ನ ಎರಡು ಮಾಡಬೇಕಾಯ್ತು. ಕೈಯಲ್ಲಿ ಪೆನ್ನು, ಕಣ್ಮುಂದೆ ನಕ್ಷೆ. ಪಾರ್ಟಿಷನ್ ನಂತರ ಏಳು ಮಿಲಿಯನ್ ಮುಸ್ಲಿಮ್ಸ್ ಭಾರತದಿಂದ ಪಾಕಿಸ್ತಾನಕ್ಕೆ ಹೋದ್ರು ಅನ್ನಲಾಗುತ್ತೆ. ಅಲ್ಲಿನ ಲಕ್ಷಾಂತರ ಹಿಂದೂ ಸಿಖ್ ಪಾಪ್ಯುಲೇಷನ್ ಭಾರತಕ್ಕೆ ಶಿಫ್ಟ್ ಆದ್ರು. ಈ ಮಧ್ಯೆ ಸಾವಿರಾರು ಲಕ್ಷಾಂತರ ಜನರ ಮಾರಣ ಹೋಮ, ಅಂದಾಜಾಗಿ ಟೂ ಮಿಲಿಯನ್. ಲಂಡನ್ಗೆ ವಾಪಸ್ಸಾದ ರೆಡ್ ಕ್ಲಿಫ್ ತನ್ನ ಕೈಯಲ್ಲಿರದ ತಾನು ಮಾಡಿದ ಕೆಲಸಕ್ಕೆ ಬೇಸತ್ತು ಈ ಕೆಲಸಕ್ಕೆ ಅಂತ ಆತ ಪಡೆದಿದ್ದ ಟೂ ಥೌಸಂಡ್ ಪೌಂಡ್ಸ್ ನ ರಿಟರ್ನ್ ಮಾಡ್ತಾರೆ. ಬಟ್ ಇವತ್ತಿಗೂ ಇಂಡಿಯಾ ಪಾಕಿಸ್ತಾನ ಸೆಪರೇಟ್ ಮಾಡ್ರು ಈ line, that's the border, it's called Radcliffe Line. By the way, exact partition ಆಗಿರೋ ಮ್ಯಾಪ್ ನ ರೆಡ್ ಕ್ಲಿಫ್ ವೈಸ್ರಾಯ್ಗೆ ತಲುಪಿಸಿದ್ದು ನಮಗೆ ಸ್ವಾತಂತ್ರ್ಯ ಸಿಗೋ ಆರು ದಿನ ಮುಂಚಿತವಾಗಿ, that's ninth August. ಆದ್ರೆ ಇದನ್ನ ಸರ್ಕಾರ ಪಬ್ಲಿಕ್ ಮಾಡಿದ್ದು ಆನ್ ಸೆವೆಂಟೀನ್ತ್ ಆಗಸ್ಟ್. ಅಲ್ಲಿವರೆಗೂ ಕೋಟ್ಯಾಂತರ ಜನರಿಗೆ ಈಗ ತಾವು ಭಾರತಕ್ಕೆ ಸೇರಿದೀವಾ ಅಥವಾ ಪಾಕಿಸ್ತಾನಕ್ಕ ಇದು ಕೂಡ ಗೊತ್ತಿರಲಿಲ್ಲ.